ನನ್ನ ಹೆಸರು Srinivasa madam. S M K ತಂಡಕ್ಕೆ ಒಂದು ಆಯ್ಕೆ ಮಾಡಿಕೊಟ್ರು ನಮಗೆ, ನೀವು ಎಸ್ ಇದು ಏನೋ ಎಮ್ ಸಿ ಕ್ಯಾಂಡಿಡೇಟಾಗಿ ನಿಂತ್ಕೋಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಹುಡುಗರೆಲ್ಲ ಬೆಂಬಲ ಕೊಟ್ಟು ನನ್ನ ಎಸ್ ಎಮ್ ಕೆ ತಂಡಕ್ಕೆ ಆಯ್ಕೆ ಮಾಡಿ ಎಮ್ ಸಿ ಮೆಂಬರ್ ನಿಲ್ಲಿಸಿದ್ದಾರೆ. ಇವರು ಕಾಲಾವಕಾಶ ಕೊಟ್ಟರು ನಮಗೆ, ನೀವು ಮಾಡ್ಕೊ, ನೀವು ಯೋಚನೆ ಮಾಡಿ ಮಾಡಿ ಅಂತ ಮಾಡಿದ್ದಾರೆ. ನಾಮಿನೇಷನ್ ಹಾಕಿದ್ದೀವಿ ಇವತ್ತು, ಮುಂದೆ ಗೆಲ್ಲಿತೀವಿ ಮೇಡಮ್ ಅಷ್ಟೇ. ಎಸ್ ಎಮ್ ಕೆ ತಂಡ ಮುಂದೆ ಎಲ್ಲ ಕೆಲಸಗಳು ಕಾರ್ಯಗಳು ಮಾಡಿದ್ದಾರೆ. ಈ ಬಿಲ್ಡಿಂಗ್ ಎಲ್ಲ ಅವರು ಎಸ್ ಎಮ್ ಕೃಷ್ಣ ಅವರು ಇದ್ರಲ್ಲ, ಅವರೆಲ್ಲ ಪಾಪ ಇದೆಲ್ಲ ಮಾಡಿದ್ದಾರೆ. ಆ ಬೆಂಬಲಕ್ಕೋಸ್ಕರ ನಾವು ಅವ್ರಿಗೆ ಬೆಂಬಲ ಸೂಚಿಸಿ ಮಾಡ್ತಾಯಿದ್ದೀವಿ ಮೇಡಮ್.
ಸರ್, ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾರೆ.
ಹಾಂ, ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾರೆ ಮೇಡಮ್.
ನಿಮ್ಮ ಒಂದು ಅಜೆಂಡಾ ಏನಿದೆ ಸರ್? ಮುಂದಿನ ದಿನಗಳಲ್ಲಿ ಗುತ್ತಿಗೆದಾರರಿಗೆ ಯಾವೆಲ್ಲ ನೆರವಾಸ್ತ ನಿಮ್ಮ ಒಂದು ಒಪಿನಿಯನ್ ಇದೆ ಸರ್?
ಹೊಸ್ದಾಗಿ ಬರೋಂಥ ಗುತ್ತಿಗೆದಾರರಿಗೆ ನಮ್ಮ ಕೈಲಾಗಿದ್ದಂಥ ಸಹಾಯ ಮಾಡಿ ದಾರಿ ದಾರಿ ಮಾರ್ಗ ಸೂಚನೆಗಳು ನೋಡ್ಸೋಣ ಅಂತ ಒಂದು ಭರವಸೆ ನಮ್ಮಲ್ಲಿದೆ ಮೇಡಮ್.
ಏನು ವಿದ್ಯೆಗೆ ಆದ್ಯತೆ ಕೊಡ್ತೀರಾ ಅಥವಾ ರೈತರ ಮಕ್ಕಳಿಗೆ ಏನಾದರೂ ಎಜುಕೇಶನ್?
ಇಲ್ಲ, ಈ ರೈತರು ಮಕ್ ರೈತರ ಮಕ್ಕಳಿಗೆ ಯಾವುದೇ ಬರಲಿ ಬ ನಮ್ಗೆ ಗೊತ್ತಾಗಿದ್ದಂಥ ಮುಂದೆ ನಡ್ಗಳು ನಡವಳಿಕೆ ಕರ್ಕೊಂಡು ನಾವು ಕರ್ಕೊಂಡು ಹೋಗ್ತೀವಿ ಮೇಡಮ್.
ಇದಕ್ಕೆ ಮುಂದೆ ತಾವೇನಾದರೂ ರಾಜಕೀಯ ವೃತ್ತಿ ರಂಗದಲ್ಲಿ
ಇಲ್ಲ, ರಾಜಕೀಯ ಏನಿಲ್ಲ ಮೇಡಮ್, ನಾವು ಅವತ್ತಿಂದ ಗುತ್ತಿಗೆದಾರರೇ.
ಗುತ್ತಿಗೆ
ಬೆಂಬಲಿಸ್ತೀರಾ
ಹ್ಞೂ,
ಹಾಲಿ ತಾಲೂಕು ಅಧ್ಯಕ್ಷರು
ಸರ್?
ಗೌರಿಬಿದನೂರು ತಾಲೂಕು ಅಧ್ಯಕ್ಷರು.
ಹದಿನಾಲ್ಕನೇ ತಾರೀಕು ಅಪೀಲ್ ಮಾಡ್ತೀವಿ.
ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಚುನಾವಣೆ ಇದ್ದು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಸಂಘದ ಚುನಾವಣೆ ಇದ್ದು, ಎಸ್ ಎಮ್ ಕೆ ತಂಡಕ್ಕೆ ಎಲ್ಲ ಅರವತ್ತೊಂದು ಸದಸ್ಯರಿಗೆ ಚುನಾವಣೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಚುನಾವಣೆ ಇದ್ದು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಸಂಘದ ಚುನಾವಣೆ ಇದ್ದು, ಎಸ್ ಎಮ್ ಕೆ ತಂಡಕ್ಕೆ ಎಲ್ಲ ಅರವತ್ತೊಂದು ಸದಸ್ಯರಿಗೆ ಚುನಾವಣೆ.
ಪ್ರವೀಣ್ ಕೆ ಅಂತ, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರ. ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಡಿಸೆಂಬರ್ ಹದಿನಾಲ್ಕರಂದು ರಾಜ್ಯ ಗುತ್ತಿಗೆ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ಚುನಾವಣೆ ಇದ್ದು, ನಾವು ಎಸ್ ಎಂ ಕೆ ತಂಡದ ಪರವಾಗಿ ಎಲ್ಲ ಯುವಕ ಗುತ್ತಿಗೆದಾರರು ಸೇರ್ ಸೇರಿದ್ದು, ನಮ್ಮ ಮತವನ್ನು ಅರವತ್ತೊಂದು ಮತಗಳನ್ನು ಎಸ್ ಎಂ ಕೆ ತಂಡಕ್ಕೆ ಮತ ನೀಡಿ ಎಲ್ಲರೂ ಮತದಾನ ಮಾಡಬೇಕು. ಎಲ್ಲ ಗುತ್ತಿಗೆದಾರರು, ಯುವ ಗುತ್ತಿಗೆದಾರರು, ಬಡ ಗುತ್ತಿಗೆದಾರರು, ಎಲ್ಲ ಸಣ್ಣ ಪುಟ್ಟ ಗ್ರಾಮಾಂತರ ಗುತ್ತಿಗೆದಾರರು ಎಲ್ಲರೂ ಬಂದು ಮತದಾನ ಮಾಡಿ ಈ ಎಸ್ ಎಂ ಕೆ ತಂಡವನ್ನು ಜಯಶೀಲರಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಚುನಾವಣೆ ಇದ್ದು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಸಂಘದ ಚುನಾವಣೆ ಇದ್ದು, ಎಸ್ ಎಮ್ ಕೆ ತಂಡಕ್ಕೆ ಎಲ್ಲ ಅರವತ್ತೊಂದು ಸದಸ್ಯರಿಗೆ ಚುನಾವಣೆ.
ಗಾಜರಾಳ್ ಅಂತೇಳಿ ನಾನು ಮಾಜಿ ಜಿಲ್ಲಾ ಕಾರ್ಯದರ್ಶಿ. ನಾನು ಒಂದೇ ಹೇಳೋದೇನೆಂದರೆ, ಎಸ್ ಎಂ ಕೆ ಒಂದು ಒಂದು ಪಕ್ಷದ ತಂಡದಿಂದ ನಮ್ಮ ಅಭ್ಯರ್ಥಿಯಾದ ನಮ್ಮ ಎಸ್ ರಮೇಶ್ ಅಣ್ಣ ಅವರು ಈ ಒಂದು ರಾಜ್ಯದ ಚುಕ್ಕಾಣಿ ನೀಡಲು ಅವರ ಪ್ರಯತ್ನದಲ್ಲಿ ಈ ಒಂದು ನಮ್ಮ ಬಳಗನ್ನು ನೋಡಿ ಇವತ್ತಿಗೆ ಜಯಶಾಲರೇ ಆಗಿದ್ದಾರೆ ಅಂತ ನನ್ನ ನಂಬಿಕೆ. ಇದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಒಂದು ಎಂ ಸಿ ಮೆಂಬರ್ ಆಗಿ ನಮ್ಮ ಚಂದ್ರಶೇಖರ್ ಅವರು, ಮಾನವಿ ಅವರು ನಮ್ಮ ಜಿಲ್ಲೆಗೆ ಅವರ ಒಂದು ನಾಮಪತ್ರವನ್ನು ಸಲ್ಲಿಕೆ ಇಂದು ನೆರವೇರಿಸಲಿದ್ದೇವೆ. ಅಖಂಡ ಬಹುಮತದಿಂದ ನಮ್ಮ ಎಸ್ ಎಂ ತಂಡವನ್ನು ನಮ್ಮ ರಾಜ್ಯದ ಎಲ್ಲ ಸದಸ್ಯರು ಅವರನ್ನು ಮೆಚ್ಚುಗೆಯಿಂದ ಮೆಚ್ಚುಗೆ ಪಡೆದು ಅವರ ಒಂದು ವಿಚಾರಧಾರೆಗಳನ್ನು ನಮ್ಮ ಸದಸ್ಯರು ಅರಿತುಕೊಂಡು ನಿ ನಿನ್ನೆಗಿಂತ ಇವತ್ತು ಚೆನ್ನ ಅನ್ನೋ ಒಂದು ವಿಚಾರದಾಗ ನಮ್ಮ ಮೊನ್ನೆ ಹೋದಂಥ ಇದು ತಂಡ ರಮೇಶ್ ಅವರ ತಂಡದಿಂದ ಈಗ ಎಸ್ ಎಂ ಕೆ ತಂಡದ ಒಂದು ಜಯಶಾಲಿಯಾಗಿ ನಮ್ಮ ಎಲ್ಲರ ಸದಸ್ಯರು, ಕರ್ನಾಟಕದ ಎಲ್ಲ ರಾಜ್ಯದ ಎಲ್ಲ ಸದಸ್ಯರುಗಳು ನಮ್ಮ ಎಸ್ ಎಂ ತಂಡವನ್ನು ಬೆಂಬಲಿಸಬೇಕೆಂದು ಅವರಲ್ಲಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು. Thank you.
Raichur ಜಿಲ್ಲೆಯಿಂದ ಬಂದಿರೋದು ಚಂದ್ರಶೇಖರ್ ಅಂತೇಳಿ, ರಾಯಚೂರು ಜಿಲ್ಲೆಯಿಂದ ಬಂದಿರೋದು. ಈಗ ಎಸ್ ಎಮ್ ಕೆ ತಂಡದಿಂದ ಎಮ್ ಸಿ ಮೆಂಬರ್ ಆಗಿ ನಾನು ನಾಮಿನೇಷನ್ ಮಾಡಿದ್ದೀನಿ. ಹಂಗಾಗಿ ನಾನಿಲ್ಲಿ ನಾವು ಇದೇ ಅಭ್ಯರ್ಥಿಯಾಗಿ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ನಾನು.
ಇದೇ ಮೊದಲನೇ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೀರಾ? ಏನು ಸರ್, ಎಸ್ ಎಂ ಕೆ ತಂಡ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಇಲ್ಲ, ಇಲ್ಲಿ ನೋಡಿ, ಹಿಂದಿದ್ದಂಥ ತಂಡ ಏನೇನು ಹೆಂಗಿತ್ತು ಅಂತ ನಾವು ನೋಡಿದ್ದೀವಿ. ಈಗಿರೋ ತಂಡ ಒಳ್ಳೆ ತಂಡ ಇದೆ, ಹಂಗಾಗಿ ನಾವು ಇವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಕೊನೆಯದಾಗಿ ಮತದಾರರಿಗೆ ಏನು ಹೇಳಕ್ ಬಯಸ್ತೀರಾ?
ಮತದಾರರಿಗೆ ಏನಿಲ್ಲ, ಎಸ್ ರಮೇಶ್ ಅಣ್ಣನವರು ಸೌಜನ್ಯ ವ್ಯಕ್ತಿ. ಎಸ್ ಎಮ್ ಕೆ ತಂಡದಿಂದ ಎಲ್ಲರೂ ಎಸ್ ಎಮ್ ಕೆ ತಂಡಕ್ಕೆ ವೋಟ್ ಮಾಡಿ ಗೆಲ್ಲಿಸಿ ಅಭೂತಪೂರ್ವ ಜಯ ತರಬೇಕಾಗಿ ಎಲ್ಲ ನಮ್ಮ ವಿದ್ಯುತ್ ಗುತ್ತಿಗೆದಾರ ಬಾಂಧವರಲ್ಲಿ ವಿನಂತಿಸ್ತೇನೆ.
Thank you sir.
S K S M K S S M K ತಂಡಕ್ಕೆ ಎಸ್ ಎಮ್ ಕೆ ತಂಡಕ್ಕೆ ಓಟ್ ಹಾಕಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ಒಂದು
ಇದೇನಕ್ಕೆ ತಮ್ಮ ಪ್ರಣಾಳಿಕೆಯಲ್ಲಿ ಏನೇನಿದೆ ಸರ್?
ತಂಡಕ್ಕೆ ಓಟ್ ಹಾಕಿ ಅರವತ್ತು ಮಂದಿ ಮತವನ್ನು ಹಾಕಿ ಅಂತ ಕೇಳ್ಕೊತಾ ಇದ್ದೀವಿ. ನಾನು ಹೈಟೆಕ್ ಎಲೆಕ್ಟ್ರಿಕಲ್ ಅಂತ, ನನ್ನ ಹೆಸರು ಹೈಟೆಕ್ ಎಲೆಕ್ಟ್ರಿಕಲ್ಲು ಎಷ್ಟು ಸಬ್ ಡಿವಿಷನ್ನು. ನಾನು ನನ್ನ ಹೆಸರು ಅಬ್ದುಲ್ ಜಬ್ಬಾರ್ ಅಂತ. ನಾನು ಫಸ್ಟು ಆರ್ ಆರ್ ಟೀಮ್ನಾಗಿದ್ದೆ, ಮೂರು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಏನೇ ಅಲ್ಲಿ ಉಪಯೋಗ ಏನಾಗಲಿಲ್ಲ. ಅದಕ್ಕೋಸ್ಕರ ನಾನು ಎಸ್ ಎಮ್ ಕೆ ಟೀಮ್ಗೆ ನಾನು ಇವಾಗ ಶಿಫ್ಟ್ ಆಗಿದ್ದೀನಿ. ಇಲ್ಲಿ ಬಂದು ಕೆಲಸ ಮಾಡೋ ಅಂತ ನಾನು ಅವಕಾಶ ಕೊಡ್ಕೊಂಡು ಮಾಡಿಕೊಟ್ಟಿದ್ದಾರೆ. ನಮ್ಮ ಶಿವರಾಜ್ ಅವರೆಲ್ಲ ನನಗೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಮ್ ಸಿ ಮೆಂಬರ್ ಆಗಿ ನಾಮಿನೇಷನ್ ಮಾಡಿದ್ದೀನಿ. ದಯವಿಟ್ಟು ನನಗೆ ಹೋಗ ಓಟ್ ಹಾಕಿಬಿಟ್ಟು ನನಗೆ ಗೆಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನಮಗೆ ಎಲ್ಲ.
ಎಲೆಕ್ಟ್ರಿಕಲ್ ಶರೀಫ್ ಅಂತ ಜೆ ಪಿ ನಗರಿಂದ. ಈಗ ನಾವು ಎಮ್ ಸಿ ಕ್ಯಾಂಡಿಡೇಟ್ ನಮ್ಮ ಕಡೆಯಿಂದ ಸೌತಿಂದ ರಿಯಾಜ್ ಅಂತ ಹೈಟೆಕ್ ಎಲೆಕ್ಟ್ರಿಕಲ್ಲು ನಾಮಿನೇಷನ್ ಮಾಡೋಕ್ಕೆ ಬಂದಿದ್ದೀವಿ. ನೋಡೋಣ, ದೇವರ ದಯದಲ್ಲಿ ಎಸ್ ಎಮ್ ಕೆ ತಂಡ ಗೆಲ್ಲುವಂಥ ಸಾಧ್ಯತೆ ಇದೆ ಇವತ್ತು. ನೋಡಿ, ಜನ ನೋಡಿದರೆ, ವಾತಾವರಣ ನೋಡಿದರೆ ಎಸ್ ಎಮ್ ಕೆ ತಂಡ ಥರ ಪರವಾಗಿ ಇದೆ.